ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಇಂದು ಸಂಡೂರಿನಲ್ಲಿ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘ ಬಳ್ಳಾರಿ ಜಿಲ್ಲಾ ಸಮಿತಿ ಸಂಡೂರು ತಾಲೂಕು ಸಮಿತಿ ವತಿಯಿಂದ ಕೇಂದ್ರ ಸರ್ಕಾರದ ಧೋರಣೆಯನ್ನ ಖಂಡಿಸಿ ವಿಜಯ್ ಸರ್ಕಲ್ನಲ್ಲಿ ಮುಷ್ಕರ. ಅಖಿಲ ಭಾರತ ಮುಷ್ಕರದ ಬೇಡಿಕೆಗಳು ಈಡೇರಿಸಲು ತಹಶೀಲ್ದಾರ್ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು. ದೈತ್ಯ ಏಕಸ್ವಾಮ್ಯಗಳ ಅಣತಿಯ ಮೇರೆಗೆ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರವು ದುಡಿಯುವ ಜನರ ಜೀವನ ಮತ್ತು ಜೀವನೋಪಾಯದ ಮೇಲೆ ನಿರಂತರ ಫ್ಯಾಸಿಸ್ಟ್ ದಾಳಿಗಳನ್ನ ಎಸಗುತ್ತಿರುವುದರಿಂದ ರೈತ ಕಾರ್ಮಿಕರ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರದ ಮೂಲಕ ವಿರೋಧಿಸಲಾಯಿತು. ಕಾರ್ಪೊರೇಟರ್ಗಳ ಹಿತಾಸಕ್ತಿಗಾಗಿ ತನ್ನ ವ್ಯಾಪಾರ ಮಾಡುವ ಸುಲಭ ನೀತಿಗೆ ಅನುಗುಣವಾಗಿ ಒಟ್ಟಾರೆಯಾಗಿ ದುಡಿಯುವ ಜನರ ಮೇಲೆ ವಾಸ್ತವವಾಗಿ ಗುಲಾಮಗಿರಿಯ ಷರತ್ತುಗಳನ್ನು ಹೇರುವ ಸಮಗ್ರ ನೀಲನಕ್ಷೆಗೆ ಅನುಗುಣವಾಗಿ ಅವಿರತ ತ್ಯಾಗ ಬಲಿದಾನಗಳಿಂದ ಗಳಿಸಿದ 29 ಕಾರ್ಮಿಕ ಕಾನೂನುಗಳನ್ನು ಹರಣಗೊಳಿಸುವ ಮೂಲಕ ನಾಲ್ಕು ಕಾರ್ಮಿಕ ವಿರೋಧಿ ಕಾರ್ಮಿಕ ಸಮಿತಿಗಳನ್ನು ಜಾರಿಗೊಳಿಸಲು ಸರ್ಕಾರವು ಅತ್ಯಂತ ಸಕ್ರಿಯವಾಗಿದೆ. ಕಾರ್ಮಿಕ ಸಮಿತಿಗಳು ಕಾರ್ಮಿಕರ ಬಹುತೇಕ ಚಾಲ್ತಿಯಲ್ಲಿರುವ ಹಕ್ಕುಗಳನ್ನು ಕಸಿದುಕೊಳ್ಳುತ್ತವೆ. ಅಸ್ತಿತ್ವದಲ್ಲಿರುವ ಉದ್ಯೋಗಗಳನ್ನು ಕಡಿತಗೊಳಿಸಿ ಕಾಯಂ ಉದ್ಯೋಗಗಳನ್ನು ಶಾಶ್ವತವಾಗಿ ರದ್ದುಗೊಳಿಸಲಾಗುತ್ತದೆ. ಗುತ್ತಿಗೆ, ಹೊರಗುತ್ತಿಗೆ, ಹೊಸದಾಗಿ ಜಾರಿಗೊಳಿಸಲಾಗುವ ನಿಗದಿತ ಅವಧಿ ಉದ್ಯೋಗ ಇತ್ಯಾದಿಗಳು ಆಳುವ ಬಂಡವಾಳಶಾಹಿ ವರ್ಗ ಮತ್ತು ಅದರ ಅಧೀನ ಸರ್ಕಾರಗಳು ತಮ್ಮ ಇಚ್ಛೆಯಂತೆ ಕಾರ್ಮಿಕರನ್ನ ನೇಮಿಸಿಕೊಳ್ಳಲು ಮತ್ತು ವಜಾ ಮಾಡಲು ಕೈಗೊಂಡ ನೀಚ ವಿನ್ಯಾಸವಾಗಿದೆ. ಕಾರ್ಮಿಕರು ಕೆಲಸ ಮಾಡುವ ಅವಧಿ, ಕನಿಷ್ಠ ವೇತನ, ಸಾಮಾಜಿಕ ಭದ್ರತೆ ಇತ್ಯಾದಿ ಸೇರಿದಂತೆ ವ್ಯಾಖ್ಯಾನಿಸಲಾದ ಕೆಲಸದ ಪರಿಸ್ಥಿತಿಗಳಿಗೆ ಸಂಬಂಧಿಸಿದ ಎಲ್ಲಾ ಮೂಲಭೂತ ಹಕ್ಕುಗಳಿಗೆ ಹಾಗೂ ಯೂನಿಯನ್ ಮಾಡುವ ಹಕ್ಕು, ಮುನ್ನಡಿ, ಸಾಮೂಹಿಕ ಚೌಕಾಸಿ ಆಂದೋಲನಗಳು ಮತ್ತು ಮುಷ್ಕರ ಹಕ್ಕು ಸೇರಿದಂತೆ ಯಾವುದೇ ರೀತಿಯ ಸಾಮೂಹಿಕ ಪ್ರತಿಭಟನೆಯ ಹಕ್ಕುಗಳನ್ನು ಪ್ರತಿಪಾದಿಸಲು ಇದು ಗಂಭೀರ ಸವಾಲಾಗಿದೆ ಎಂದು ಮುಷ್ಕರ ನಿರತರು ಕೇಂದ್ರ ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಈ ಸಂದರ್ಭದಲ್ಲಿ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿ ಸಂಡೂರು ಹಾಗೂ ರಾಜ್ಯ ಅಂಗನವಾಡಿ ನೌಕರರ ಸಂಘ ಸಂಡೂರು ತಾಲೂಕು ಸಮಿತಿ ಉಪಸ್ಥಿತರಿದ್ದರು. ವರದಿಗಾರರು ಮಹಮದ್ ರಫಿ, ಬಳ್ಳಾರಿ ಜಿಲ್ಲೆ.
ನಮ್ಮ ಕಾನೂನುಗಳೇನಿದಾವಲ್ಲ, ನಾವು ಕೂಡ ಕೇಳ್ತಾ ಇದ್ವಿ, ದೇವದಾಸಿ ಕೂಡ ಸಂಘಟಿತ ಕಾರ್ಮಿಕರು ಕೇಳ್ತದೆ, ಅವ್ರಿಗೆಲ್ಲರಿಗೂ ಕನಿಷ್ಠ 5 ಎಕರೆ ಭೂಮಿ ಕೊಡಬೇಕು, ನಿವೇಶನ ಕೊಡಬೇಕು, ಅವ್ರ ಮಕ್ಕಳಿಗೆ ಉದ್ಯೋಗ ಕೂಡ ಕೊಡ್ಬೇಕಂತಂದು. ಇವತ್ತು ಕೇಂದ್ರ ಸರ್ಕಾರ ಇರುವಂತ ಉದ್ಯೋಗಗಳು ಕೂಡ ಇವತ್ತು ತೆಗಿತಾ ಇದ್ದಾರೆ. ಹಂಗಾಗಿ ಇವತ್ತು ನಾವೆಲ್ಲರೂ ಕೂಡ ಈಗ ಬಹಳಷ್ಟು ಜನ ಇವತ್ತು ಕುಸುಗುಟ ಕಾರ್ಮಿಕರ ಮಕ್ಕಳಾಗಿರ್ಲಿ, ಅಂಗನವಾಡಿ ಮಕ್ಕಳಾಗಿರ್ಲಿ, ಇವತ್ತು ದೇವದಾಸಿ ಮಹಿಳೆಯರ ಮಕ್ಕಳಾಗಿರ್ಲಿ, ಬಹಳಷ್ಟು ಜನ ಓದಿದ್ದಾರೆ. ಆ ಓದಿರ್ತಕ್ಕಂಥ ತಾನೇ ಹೇಳ್ದ, ನಾನೇನಾದ್ರ ಪ್ರಧಾನಿ ಆದ್ರಗನಾಗಿ ಒಂದು ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ. ಇದು ಅದನ್ನು ಜಾರಿ ಮಾಡಿದ. ಇವತ್ತು 11 ವರ್ಷ ಆಗ್ತಾ ಬಂದದ್ದು. 11 ವರ್ಷ ಅಂತಂದ್ರಗನಾಗಿ 24,000 ಉದ್ಯೋಗಗಳು ಇವತ್ತು ನಮಗೆ ಭರ್ತಿ ಆಗ್ಬೇಕಾಗಿತ್ತು. 24,000 ಉದ್ಯೋಗಗಳು ಭರ್ತಿ ಮಾಡಿದ್ರೆ ಇರುವಂತ ಒಂದು ಕಾರ್ಮಿಕರ ಕಾನೂನುಗಳು ಮುರಿದು ಎಲ್ಲರನ್ನೂ ಕೂಡ ಇವತ್ತು ದಿವಸ ಬೀದಿ ಪಾಲು ಮಾಡ್ತಿದ್ದಾರೆ ಇವತ್ತು ಬಿಜೆಪಿ ಸರ್ಕಾರ. ಹಾಗಾಗಿನೇ ಇವತ್ತು ನಾವೆಲ್ಲರೂ ಕೂಡ ಓದಿದ್ವಿ, ನಮಗೆ ಉದ್ಯೋಗ ಕೊಡ್ಬೇಕಂತ ನಾವು ಕೇಳ್ತಾ ಇದೀವಿ. ಇವತ್ತು ಉದ್ಯೋಗ ಸಿಗ್ತಾ ಇಲ್ಲ. ಕಾರ್ಖಾನೆಗಳು ಹೋದ್ರೆ ನಿಮ್ಮ ಯಾರ ಮಕ್ಕಳು ಅಂತ ಕೇಳ್ತಾ ಇದಾರೆ, ಮತ್ತೆ ನೀವು ಯಾವ ಊರು ಅಂತ ಕೇಳ್ತಾ ಇದಾರೆ. ಹಾಗಾಗಿ ನಾವು ಕೂಡ ಇಲ್ಲಿ ಭೂಮಿ ಕೊಟ್ಟಿದೀವಿ, ನೀರು ಕೊಟ್ಟಿದೀವಿ, ಖನಿಜ ಕೊಟ್ಟಿದೀವಿ ಪುಕ್ಸಟ್ಟೆಯಾಗಿ. ಇಷ್ಟೆಲ್ಲ ಕೊಟ್ಟರು ಕೂಡ ಇವತ್ತು ಸ್ಥಳೀಯರಿಗೆ ಜಿಂದಾಲ್ ಕಾರ್ಖಾನೆಯಲ್ಲಿ ಇವತ್ತು ಉದ್ಯೋಗ ಸಿಗ್ತಾ ಇಲ್ಲ. ಹಂಗಾಗಿನೇ NMDC ಕೂಡ ಅಷ್ಟೇ, NMDC ಕೂಡ ಇವತ್ತು ದಿವಸ ಉದ್ಯೋಗ ಸಿಗ್ತಾ ಇಲ್ಲ. ಇವತ್ತು ನಮ್ಮ ಬಳ್ಳಾರಿ ಕೂಡ ನಾವು ಭೂಮಿ ಬೇಕಂತ ಕೇಳ್ತಾ ಇದೀವಿ. ಒಂದು ಭೂಮಿ 1 ಎಕರೆ ಕೊಡ್ಬೇಕಂತ 2 ಎಕರೆ ಕೊಡ್ರಿ ಅಂತ ಕೇಳ್ತಾ ಇದೀವಿ. ಇವತ್ತು ಜಿಂದಾಲಲ್ಲಿ 3667 ಎಕರೆ ಭೂಮಿಯನ್ನು 3667 ಎಕರೆ 1,25,000 ರೂಪಾಯಿ ಕೊಡ್ತಿದ್ದಾರೆ. ಇವತ್ತು ಕೊಟ್ಟಿದ್ದಾರೆ ಕೂಡ 1,25,000 ರೂಪಾಯಿ. ಸ್ವಾಮಿ, ನಾವು ಕೂಡ ಉಳುಮೆ ಮಾಡ್ತಾ ಇದೀವಿ, ನಾವು ಕೂಡ ರೈತರೇ, ನಮಗೆ ಕೂಡ 2 ಲಕ್ಷ ರೂಪಾಯಿ ನಾವು ಭೂಮಿ ಕೊಡಕ್ಕೆ ತಯಾರಿ, ನಮಗೆ ಕೊಡ್ಬೇಕು ಅಂತ ಕೊಡ್ತಾ ಇಲ್ಲ. ನಮಗೆ ಕೊಡಕ್ಕೆ 2 ಲಕ್ಷ ನಾವು ಕೊಡ್ತೀವಿ, 1 ಎಕರೆ 2 ಲಕ್ಷ ಕೊಡ್ತೀವಿ, ನಿಮಗೆ ಸರ್ಕಾರಕ್ಕೆ ಇನ್ನಿಷ್ಟು ಲಾಭ ಆಗ್ತದೆ. 1,25,000 ರೂಪಾಯಿ ನೀವು ಜಿಂದಾಲ ಕೊಡೋದು ಬೇಡ, ನಮಗೆ ಕೊಡ್ರಿ ಅಂತ ನಮಗೆ ಮಾಡಿದ್ದಾರೆ. ಸ್ಥಳೀಯ ಶಾಸಕರು MLA ಇವಾಗ MP ಆಗಿದ್ದಾರೆ, ಅವರು ಕೂಡ ಈ ಜಿಂದಾಲ್ ಕಾರ್ಖಾನೆಗೆ 3600 ಎಕರೆ ಏನಿದೆಲ್ಲ ಆ ಭೂಮಿನ ನಾನು ಕೊಡಕ ಅಧಿವೇಶನದಲ್ಲಿ ಮಾತಾಡ್ತೀನಿ ಅಂತ ಹೇಳ್ತಾರೆ. ನಮ್ಮ ಬಗ್ಗೆ ಮಾತಾಡ್ತಿಲ್ಲ MP, ನಮ್ಮ ಬಗ್ಗೆ ಮಾತಾಡ್ತಿಲ್ಲ MLA. ಯಾರ ಬಗ್ಗೆ ಮಾತಾಡ್ತಾನೆ ಅಂತಂದ್ರೆ ನನಗೆ ಕಾರ್ಖಾನೆಗಳ ಬಗ್ಗೆ, ಬಂಡವಾಳಶಾಹಿಗಳ ಬಗ್ಗೆ MLA ಮಾತಾಡ್ತಾ ಇದ್ದಾನೆ, MP ಮಾತಾಡ್ತಾ ಇದ್ದಾನೆ. ನಮ್ಮ ಬಗ್ಗೆ ಯಾಕೆ ಮಾತಾಡ್ತಿಲ್ಲ? ನಾವು ಓಟ್ ಹಾಕಿಲ್ಲ, ನಮ್ಮ ಓಟ್ಗಳು ಬಂದಿಲ್ಲ, ಯಾಕೆ ಬರ್ತಾ ಇಲ್ಲ ಅಂತಂದ್ರೆ ನನಗೆ ಇವತ್ತು ಅವ್ರದ್ದಾದಂತ ಒಂದು ಇದು ಮಾಡ್ಕೊಂಡಿದ್ದಾರೆ. ಇವತ್ತು ಯಾವ ಎಲೆಕ್ಷನ್ ನಮ್ಮನ್ನೆಲ್ಲರೂ ಕೂಡ ಮೋಸ ಮಾಡಿ 2-2 ಸಾವಿರ 1-1 ಸಾವಿರ ಕೊಟ್ಟು ನಮ್ಮನ್ನು ಮೋಸ ಮಾಡಿದ್ದಾರೆ. ಇವತ್ತು ನಮಗೆ ಭೂಮಿ ಕೊಡ್ರಿ ಅಂತಂದ್ರೆ ಕೊಡ್ತಾ ಇಲ್ಲ. ನಮ್ಮ ದೇವದಾಸಿ ಮಹಿಳೆಯರಿಗೆ 2,000 ಕೊಟ್ಟು 5,000 ಕೊಡ್ರಿ ಅಂತ ಕೊಡ್ತಾ ಇಲ್ಲ. ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಬಿಸಿಯೂಟ ನೌಕರನ, ಅಂಗನವಾಡಿ ನೌಕರನ, ಗ್ರಾಮ ಪಂಚಾಯತಿ ನೌಕರನ ಕಾಯಂ ಮಾಡ್ರಿ ಅಂತಂದ್ರೆ ಇವತ್ತು ಅದನ್ನ ಮಾತಾಡ್ತಾ ಇಲ್ಲ. ದೇವದಾಸಿ ಮಕ್ಕಳು ಓದಿದರೆ ಅವ್ರಿಗೆ ಉದ್ಯೋಗ ಬಗ್ಗೆ ಮಾತಾಡ್ತಾ ಇಲ್ಲ. ಅಂದ್ರೆ ಯಾರ ಬಗ್ಗೆ ಮಾತಾಡ್ತಾನಪ್ಪ ಅಂತಂದ್ರೆ ಇವತ್ತು ಕಾರ್ಖಾನೆಗಳ ಬಗ್ಗೆ ಮಾತಾಡ್ತಾ ಇದ್ದಾನೆ ನಮ್ಮ MLA, MP ಅವರು. ಇದು ನಾವೆಲ್ಲರೂ ಕಡಖಂಡಿತವಾಗಿ ನಾವು ವಿರೋಧ ಮಾಡ್ಬೇಕಂತಂದು ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಹಂಗಾಗಿನೇ ಇವತ್ತು ನಾವೆಲ್ಲರೂ ಕೂಡ ಈ ಮುಷ್ಕರವನ್ನು ಗಟ್ಟಿಗೊಳಿಸಿ.
ನನ್ನನ್ನ ಸೇವಕನಾಗಿ ಕಳ್ಸ್ರಿ ಅಂತ ಹೇಳ್ತಿದ್ರು. ಅದ್ರ ಬದಲಾಗಿ ಇವತ್ತು ಇರುವಂತ 108 ಕೋಡ್ಗಳಲ್ಲಿ 4 ಕೋಡ್ಗಳು ತಿದ್ದುಪಡಿ ಮಾಡಿರ್ತಾರಂತಾರೆ. ಇನ್ನೊಂದು ಕಡೆಗೆ ಇಲ್ಲಿರುವಂತ ನಮ್ಮ ರೈತರು ಕೂಡ ಬಹಳ ಜನ ಇದ್ದಾರೆ. ರೈತರಿಗೆ ಅವರೊಂದು ವಾಗ್ದಾನವನ್ನೇ ಕೊಟ್ಟಿದ್ರು. ಏನು ಕೊಟ್ಟಿದ್ರು ಅಂತಂದ್ರೆ, ನಾವೇನಾದ್ರೂ ಅಧಿಕಾರಕ್ಕೆ ಬಂದ್ರೆ ಬೆಂಬಲ ಬೆಲೆ ಕೊಡ್ತೀವಿ ಅಂತ ಹೇಳ್ತಾರೆ ಒಂದ್ ಕಡೆಗೆ. ಅರೆ, ಬೆಂಬಲ ಬೆಲೆ ಅಂದ್ರೆ ಏನು? ಬೆಂಬಲ ಬೆಲೆ ಅಂದ್ರೆ ಏನಂದ್ರೆ, ಮಾರ್ಕೆಟ್ ಅಲ್ಲಿ ನಾವು 50 ರೂಪಾಯಿ ಮಾರಿದ್ರೆ ಅವರು ಕೂಡ 50 ರೂಪಾಯಿ ಬೆಂಬಲ ಬೆಲೆ ಕೊಡ್ಬೇಕು.
ಇಲ್ಲ ಸರ್, ಈಗ ಅವ್ರಿಗೆ ಮನವಿ ಪತ್ರ ತಗೊಂಡು ಹೋಗಕ್ಕೆ ಕೇಳಿದ್ವಿ ಸರ್.
ನಿಮಗೆ ಗೊತ್ತಿರಬೇಕು, ರೈತರಿಗೆ APMC ಕಾಯ್ದೆಯನ್ನು ತಂದು.
ಇಲ್ಲ ಸರ್, ಇವತ್ತು ಸ್ಟ್ರೈಕ್ ಇಲ್ಲ ಸರ್, ಸ್ಟ್ರೈಕ್.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.